ಪ್ರತಿಷ್ಠಿತ Kinnigoli ಪಟ್ಟಣ ಪಂಚಾಯತ್ ಚುನಾವಣೆಯ ಮತ ಎಣಿಕೆಯಲ್ಲಿ BJP ಜಯಗಳಿಸಿದೆ. Kinnigoli ಪಟ್ಟಣ ಪಂಚಾಯಿತಿಯು ಒಟ್ಟು 18 ಕ್ಷೇತ್ರಗಳಲ್ಲಿ ಬಿಜೆಪಿಗೆ 10 ಸ್ಥಾನ, Congress ಸಿಗೆ 8 ಕ್ಷೇತ್ರಗಳಲ್ಲಿ ಜಯಗಳಿಸಿದ್ದು BJP ಪಟ್ಟಣ ಪಂಚಾಯತ್ ಅಧಿಕಾರವನ್ನು ಪಡೆದಿದೆ. ಮತ ಎಣಿಕೆ ಬಳಿಕ BJP ಜಯಗಳಿಸುತ್ತಿದ್ದಂತೆ ಕಾರ್ಯಕರ್ತರು ಹರ್ಷೋದ್ಗಾರದಿಂದ ವಿಜಯೋತ್ಸವವನ್ನು ಆಚರಿಸಿದರು. ಶಾಸಕ ಉಮಾನಾಥ ಕೋಟ್ಯಾನ್, BJP ಜಿಲ್ಲಾ ಉಪಾಧ್ಯಕ್ಷ ಸುನಿಲ್ ಆಳ್ವಾ, ಮುಲ್ಕಿ ನಗರ ಪಂಚಾಯತ್ ಅಧ್ಯಕ್ಷ ಸತೀಶ್ ಅಂಚನ್, ಮಂಡಲಾಧ್ಯಕ್ಷ ದಿನೇಶ್ ಪುತ್ರನ್, ಕಸ್ತೂರಿ ಪಂಜ, ದೇವಿಪ್ರಸಾದ್ ಪುನರೂರು, ಜೀವನ್ ಶೆಟ್ಟಿ ಅಂಗರಗುಡ್ಡೆ ಮತ್ತಿತರರು ಉಪಸ್ಥಿತರಿದ್ದು ವಿಜಯೋತ್ಸವದಲ್ಲಿ ಭಾಗಿಯಾದರು. ತೀವ್ರ ಕುತೂಹಲವನ್ನು ಕೆರಳಿಸಿದ್ದ ವಾರ್ಡ್ ನಂಬರ್ 11 ಪುನರೂರು ಹಾಗೂ ಕಿಲೆಂಜೂರ್ರಲ್ಲಿ BJP ಭರ್ಜರಿ ಜಯಗಳಿಸಿದೆ. ಹಾಗೆಯೇ BJP ಭದ್ರಕೋಟೆಯಾದ ಎಳತ್ತೂರು ವಾರ್ಡ್ನಲ್ಲಿ ಶ್ಯಾಮಲಾ ಹೆಗ್ಡೆ ಸೋಲನ್ನಪ್ಪಿದ್ದಾರೆ. ವಾರ್ಡ್ ನಂಬರ್ 15ರಲ್ಲಿ Congress ಪಕ್ಷದ ಸೋಲಿಗೆ ಎಸ್ಡಿಪಿಐ ಕಾರಣವಾಗಿದೆ. ಏತನ್ಮಧ್ಯೆ ಭಾರೀ ಕುತೂಹಲ ಮೂಡಿಸಿದ್ದ ತಾಳಿಪಾಡಿ ವಾರ್ಡ್ ನಂಬರ್ 16ರಲ್ಲಿ Congress ನ ಹಿರಿಯ ಮುಖಂಡ, ನಿರಂತರ ಗೆಲುವಿನ ರುಚಿ ಕಂಡ ಟಿಎಚ್ ಮೈಯುದ್ದಿ 6 ಬಾರಿ ಪಂಚಾಯತ್ ಚುನಾವಣೆಯಲ್ಲಿ ಗೆಲುವು ಕಂಡಿದ್ದು 2 ಬಾರಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಇವರ ವಿರುದ್ಧ ಬಿಜೆಪಿಯಲ್ಲಿ 31 ವರ್ಷದ ಯುವಕ ಪ್ರಣೀಕ್ ಸ್ಪರ್ಧಿಸಿ ಗೆಲುವು ಕಂಡಿದ್ದಾರೆ. ವಿಶೇಷವೆಂದರೆ ಈ ಭಾಗದಲ್ಲಿ ಸುಮಾರು 700 ಕ್ರೈಸ್ತ ಮತಗಳು, 300 ಹಿಂದೂ ಮತಗಳಿದ್ದು ಸಾಮಾಜಿಕ ಹೋರಾಟಗಾರ ಪ್ರಣೀಕ್ನನ್ನು ಕ್ರೈಸ್ತರು ಬೆಂಬಲಿಸಿದ್ದು ವಿಶೇಷವಾಗಿದೆ. ಇವರು ಹೋರಾಟಗಾರರು ಪ್ರಚಾರಕ್ಕೆ ಹೋಗುವಾಗ ಯಾವುದೇ ಶಾಲ್ ಹಾಕದೆ ಮತಯಾಚನೆ ಮಾಡಿದ್ದರು. ಚುನಾವಣೆಯ ಮರುದಿನ ಬೆತ್ತುಲ್ನ ಕಲುಷಿತ ಘನತ್ಯಾಜ್ಯ ನೀರು ತುಂಬಿಬಿಟ್ಟಾಗ ಅಲ್ಲಿಗೆ ಭೇಟಿ ನೀಡಿದ್ದರು. ಈ ವೇಳೆ ವಿಜಯೋತ್ಸವದಲ್ಲಿ ಭಾಗಿಯಾಗಿ ಶಾಸಕರಾದ ಉಮಾನಾಥ ಕೋಟ್ಯಾನ್ ಅವರು ಸಂತಸವನ್ನು ವ್ಯಕ್ತಪಡಿಸಿದರು.
18 ಕ್ಷೇತ್ರಗಳಲ್ಲಿ 10ರಲ್ಲಿ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದಾರೆ, 8ರಲ್ಲಿ ನಮ್ಮ ಅಭ್ಯರ್ಥಿಗಳು ಸೋಲನ್ನು ಒಪ್ಪಿರ್ಬೋದು. ಆದರೂ Kinnigoli ಪಟ್ಟಣ ಪಂಚಾಯತಿನ ಅಭಿವೃದ್ಧಿಯ ದೃಷ್ಟಿಯಿಂದ ಈ 18 ಜನನೂ ನಾವು ಒಟ್ಟಾಗಿ, ನಾನು ಮತ್ತು ಅವರು ಒಟ್ಟಾಗಿ ಈ ಪಟ್ಟಣ ಪಂಚಾಯತಿನ ಅಭಿವೃದ್ಧಿಗಾಗಿ ಮುಂದಿನ ದಿನಗಳಲ್ಲಿ ನಾವು ಪ್ರಯತ್ನ ಪಡ್ತೇವೆ. ಇವತ್ತು ನಮ್ಮ ಅಭ್ಯರ್ಥಿಗಳ ಮೇಲೆ, ನಮ್ಮ ಪಾರ್ಟಿಯ ಮೇಲೆ, ನನ್ನ ಮೇಲೆ, ಸಂಸದರ ಮೇಲೆ ಹಾಗೂ ನಮ್ಮ ಎಲ್ಲರ ಮೇಲೆ, ಕಾರ್ಯಕರ್ತರ ಮೇಲೆ ಅಭಿಮಾನ ಇಟ್ಟು ಮತದಾನ ಮಾಡಿದಂಥ ಪ್ರತಿಯೊಬ್ಬ ಮತದಾರನಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.